ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ ಕೂಡ welcome to my channel. ಹಾಗೆ ಎಲ್ರಿಗೂ ಕೂಡ ಬೆಳಗಿನ ಶುಭೋದಯವನ್ನು ತಿಳಿಸ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಾವು ಇವತ್ತು ಹೊರಗಡೆ ಹೋಗಬೇಕಾಗಿತ್ತು, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದೆ. ನೋಡಿ ವೆದರ್ ಹೇಗಿದೆ ಅಂತ. ತುಂಬ ಅಂದರೆ ತುಂಬ ಮಾರ್ನಿಂಗ್ ಟೈಮಲ್ಲಿ ಈ ರೀತಿ ವೆದರ್ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಬಟ್ ಒಬ್ಬರೇ ಇದ್ದರೆ ಬೇಜಾರು ಅನಿಸುತ್ತೆ. ಸ್ವಲ್ಪ ವಾಕಿಂಗ್ ಎಲ್ಲ ಹೋಗೋಕ್ಕೆ ಒಂದು ಇಬ್ಬರು ಮೂವರೆಲ್ಲ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಈ ವೆದರಲ್ಲಿ ವಾಕಿಂಗ್ ಆ ಥರ ಎಲ್ಲ ಹೋಗೋದು. ನಾನು ಆ್ಯಕ್ಚುಲಿ ಐದು ಐದೂವರೆಗೆ ಎದ್ದೆ. ಅಷ್ಟೊತ್ತಿಗೆ ಸೂರ್ಯ ಕೂಡ ಉದಯ ಆಗ್ತಾ ಇದ್ದ. ಅದನ್ನು ನೋಡಿ ತುಂಬ ಖುಷಿ ಆಯಿತು, ಏನೋ ಫ್ರೆಶ್ ಫೀಲ್ ಆಯಿತು. ನಂತರ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ ಆಸ್ಟ್ರಾಯ್ಡ್ ಬಂದು ಬೀಳುತ್ತೆ ಅಂತ ಹೇಳಿಬಿಟ್ಟು. ಅದು ಆಗಲಿಲ್ಲ, ತುಂಬ ಬೇಜಾರು, ಸಾರಿ ಅದಾಗಲಿಲ್ಲ. ಯಾಕಪ್ಪ ಅಂದರೆ ಅದು ಕೆಲವೊಂದು ವೀಡಿಯೋಸಲ್ಲೆಲ್ಲ ನೋಡಿದ್ರೆ ಆಂಧ್ರ ಪ್ರದೇಶದಲ್ಲಿ ಅದು ಆಗಿ ಆಗಿದೆ ಅಂತ ಹೇಳ್ಬಿಟ್ಟು ವೀಡಿಯೋಸ್ ಹಾಕ್ತಾ ಇದ್ದಾರೆ. ಅದು ಎಷ್ಟು ಸರಿನೋ ಸುಳ್ಳೋ ಗೊತ್ತಿಲ್ಲ. ಇನ್ನು ನಾವು ನಮ್ಮ ದೊಡ್ಡಮ್ಮರ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ವಿ. ಒಂದು function ಇತ್ತು, function ಮುಗಿಸ್ಕೊಂಡು ನಮ್ಮ ದೊಡ್ಡಮ್ಮರ ಮನೆಗೆ ಹೋಗಬೇಕಾಗಿತ್ತು. ಇವರು ನಮ್ಮ ದೊಡ್ಡಮ್ಮ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ, ನಮ್ಮನ್ನು ತುಂಬ ಇಷ್ಟಪಡ್ತಾರೆ.
ಹಾಯ್ ಮಾಡು.
ಫೈನಲಿ ನಮ್ಮ ದೊಡ್ಡಮ್ಮನ ಮನೆಗೆ ಬಂದ್ವಿ. ಫಸ್ಟಿಗೆ ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಹೋದಾಗ ನಮ್ಮನ್ನು welcome ಮಾಡಿದ್ದು ಈ ಪುಟ್ಟ ಗಿಣಿ. ಎಷ್ಟು ಚೆನ್ನಾಗಿದೆ, ಮುದ್ದಾಗಿದೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು ಈ ಗಿಣಿನ ನೋಡಿಬಿಟ್ಟು. ಆ್ಯಕ್ಚುಲಿ ಇನ್ನೊಂದು ಇತ್ತೇನೋ, ಒಂದೇ ಇದೆ ಅನಿಸುತ್ತೆ, ಇನ್ನೊಂದು ಇರಬೇಕು, ಬಟ್ ಅದು ಈಗ ಇಲ್ಲ ಅನಿಸುತ್ತೆ. ಇನ್ನು ಗಿಣಿ ನೋಡಿ ತುಂಬ ಖುಷಿ ಆಯಿತು. ನನ್ನ ಮಗಳಂತೂ ತುಂಬ ಇಷ್ಟಪಟ್ಲು ಇದನ್ನು. ಇನ್ನು ಫೈನಲಾಗಿ ನಮ್ಮ ದೊಡ್ಡಮ್ಮನ ಮನೆ ಗಾರ್ಡನ್, ಅದು ಗಾರ್ಡನಲ್ಲಿ ಈ ರೀತಿಯಾದಂಥ ದೊಡ್ಡ ಡೈರೆ ಹೂವು ಅಂತಾರ ಅಂತ ಹೇಳ್ತಾರಲ್ವ, ನೋಡಿ ಎಷ್ಟು ಸುಂದರವಾಗಿದೆ ಈ ಹೂವು ಬಿಟ್ಟಿತ್ತು. ಇನ್ನು ನಮ್ಮ ಲಲಿತಾ ದೊಡ್ಡಮ್ಮ ಅಂತ ಹೇಳಿದ್ದಾರೆ, ಅವ್ರಿಗೆ ನೋಡಿಬಿಟ್ಟು ತುಂಬ ಅಂದರೆ ತುಂಬ ಇಷ್ಟ ಆಯಿತು ಈ ಹೂವು. ಹಾಗಾಗಿ ಕಿತ್ಕೊಂಬ ಅಂತ ಹೇಳ್ತು, ಕಿತ್ಕೊಂಡು ಬಂದ್ವಿ. ಇನ್ನು ಮಕ್ಕಳೆಲ್ಲ, ಇನ್ನು ನಮ್ಮ ಮಾಮನ ಮಕ್ಕಳು ಇಬ್ಬರಿದ್ದರು, ಹಾಗೆ ನನ್ನ ಮಗಳು ಅವರೆಲ್ಲ ಆಟ ಆಡೋದ್ರಲ್ಲಿ ಬ್ಯುಸಿ ಆದರು. ಇನ್ನು ನಮ್ಮ ದೊಡ್ಡಮ್ಮ ಹಾಗೆ ಅಮ್ಮ, ನಮ್ಮ ದೊಡ್ಡಮ್ಮ ಅವರು ಮಾಮ ಎಲ್ಲ ಸೇರಿಕೊಂಡು ಮಾತಾಡ್ಕೊತ ಕೂತಿದ್ರು ಹಾಲಲ್ಲಿ. ನಾನು ನೀನು ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಕಿಚನ್ಗೆ ಬಂದೆ. ಕಿಚನ್ಗೆ ಬಂದು ಟೀಗೆ ಎಲ್ಲ ಏನೇನು ಬೇಕೋ ಎಲ್ಲ ಹಾಕ್ತಾರಲ್ವ, ಆ ರೀತಿ ಎಲ್ಲ ಹಾಕ್ದೆ. ನಮ್ಮ ದೊಡ್ಡಮ್ಮ ಆ್ಯಕ್ಚುಲಿ ಇದು ಇಟ್ಟೋಗಿತ್ತು, ಟೀ ಪುಡಿ ಹಾಕಿಬಿಟ್ಟು ಅದು ಕುದ್ದಾದ್ಮೇಲೆ ಹಾಲು ಹಾಕಿ ಸಕ್ಕರೆ ಸಕ್ಕರೆ ಹಾಕಿ ಹಾಲು ಹಾಕು ಅಂತ ಹೇಳಿತ್ತು. ನಾನು ಅದೇ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ವೇಟ್ ಮಾಡ್ಕೊತ ಟೀ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಟೀ ಕಾಫಿ ಎಲ್ಲ ಕುಡಿಯೋದಿಲ್ಲ ಜಾಸ್ತಿ.
ನಂತರ ನಾನು ಅಂದರೆ ದೊಡ್ಡಮ್ಮ ಇಲ್ಲೇ ಉಳ್ಕೋ, ಇವತ್ತು ಹೋಗುವಂತೆ, ಒಂದೆರಡು ದಿನ ಇರು, ಬೇಜಾರಾಗುತ್ತೆ ಅಂತೆಲ್ಲ ಹೇಳ್ತು. ಬಟ್ ಇರಬೇಕಾಗಿತ್ತು, ನನಗೂ ದೊಡ್ಡಮ್ಮನ ಜೊತೆ ಇರಬೇಕು ಅಂತ ತುಂಬ ಇಷ್ಟ. ಆದರೆ ಊರಿಗೆ ಹೋಗಬೇಕಾಗಿತ್ತು. ಆ ಕಾರಣದಿಂದ ನಾನು ಸಂಜೆ ಒಳಗೆ ಬರ್ತೀನಿ ಅಂತ ಬೇರೆ ಹೇಳಿದ್ದೆ. ಆ ಕಾರಣದಿಂದ ನಾನು ಊರಿಗೆ ಹೋಗಬೇಕಿತ್ತು, ನನಗೆ ಉಳ್ಕೊಳ್ಳೋಕ್ಕಾಗಲಿಲ್ಲ. ದೊಡ್ಡಮ್ಮ ಬೇಜಾರಾಯ್ತೇನೋ ಗೊತ್ತಿಲ್ಲ, ಸಾರಿ ದೊಡ್ಡಮ್ಮ. ಇನ್ನು ನಮ್ಮ ದೊಡ್ಡಮ್ಮ ತುಂಬ ಅಂದರೆ ತುಂಬ ಇಷ್ಟಪಡುತ್ತೆ. ಹಾಗೆ ನನಗೆ ಎಲ್ಲೋದ್ರೂ ಕೂಡ ನನ್ನ ಮಿಸ್ ಮಾಡಲ್ಲ, ಕರೆಯುತ್ತೆ, ಬಾ ಹೋಗೋಣ, ಒಂದು ಟೆಂಪಲ್ಗಾಗಿರ್ಬೋದು, ಟೂರ್ ಆಗಿರ್ಬೋದು, ಎಲ್ಲೂ ಮಿಸ್ ಮಾಡೋದಿಲ್ಲ. ಏನೇ ಫಂಕ್ಷನ್ ಈವೆಂಟ್ ಇದ್ದರೂ ನನ್ನ ಮಿಸ್ ಮಾಡೋದಿಲ್ಲ, ತುಂಬ ಆಸೆ ಮಾಡುತ್ತೆ, ನನಗೂ ಕೂಡ ತುಂಬ ಇಷ್ಟ.
ಅಚ್ಚು. ಓಯ್, ಓನ ಗುಂಡು
ಇನ್ನು ನಮ್ಮ ದೊಡ್ಡಮ್ಮ ಫೈನಲಾಗಿ ಅರ್ಜೆಂಟ್ ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೊರಟ್ವಿ.
ಹುಡುಗಿ ಹುಡ್ಗ.
ನಂತರ ನಮ್ಮ ದೊಡ್ಡಮ್ಮ ನಮಗೆ ಬ್ಲೌಸ್ ಪೀಸು ಅರಿಶಿನ ಕುಂಕುಮ ಕೊಟ್ಟು ನಮ್ಮನ್ನು ಕಳಿಸ್ತು. ಇನ್ನು ನಾವು ಮನೆಗೆ ಬಂದ್ವಿ. ಅಲ್ಲಿ ನಮ್ಮ ಮುದ್ದಾದ ಪೆಟ್ಟು ಕಾಯ್ತಾ ಇತ್ತು, ಅದಕ್ಕೂ ಕೂಡ ಬಾಯ್ ಮಾಡಿ ನಾನು ದುರ್ಗ ಬಿಟ್ಟು ನಮ್ಮ ಊರಿಗೆ ಬಂದೆ. ಊರಿಗೆ ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ನನಗಂತೂ ತುಂಬ ಹಸಿವಾಗಿತ್ತು, ನನಗೆ ಅಡುಗೆ ಮಾಡೋಷ್ಟು ಶಕ್ತಿನೇ ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರಿಗೆ ಏನಾದರೂ ಪಾರ್ಸಲ್ ತೊಗೊಂಬ ಅಂತ ಹೇಳಿದೆ. ಹಾಗಾಗಿ ಇನ್ನು ಗೀ ರೈಸು ಹಾಗೆ ಗೋಬಿ ಮಂಚೂರಿ, ನಂತರ ದಾಲ್ ಕಿಚಡಿ ಎಲ್ಲ ತೊಗೊಂಬಂದಿದ್ರು. ಹಾಗೆ ಪಾ ಬೀಡ ಕೂಡ ತಂದಿದ್ದರು. ಅದನ್ನೆಲ್ಲ ತಿನ್ಕೊಂಡು ಈ ಮುಖಾಂತರ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.